ಸ್ನೇಹಿತರೆ, ತ್ರಿಬಲ್ ಏಟ್ creations ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಟೈಟಲ್, ಟೀಸರ್, ಹಾಡುಗಳಿಂದಲೇ ಸಿಕ್ಕಾಪಟ್ಟೆ ಎಕ್ಸ್ಪ್ರೆಷನ್ ಕ್ರಿಯೇಟ್ ಮಾಡಿರೋ Brat ಸಿನಿಮಾ ಈಗ ಸಖತ್ ಸೌಂಡ್ ಮಾಡ್ತಾ ಇದೆ. ಶಶಾಂಕ್ ನಿರ್ದೇಶನದ ಈ ಸಿನಿಮಾದಲ್ಲಿ ಡಾರ್ಲಿಂಗ್ ಕೃಷ್ಣ ಹಾಗೂ ಮನಿಷಾ ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದಾರೆ. ಅಕ್ಟೋಬರ್ ಮೂವತ್ತೊಂದರಂದು ಈ ಸಿನಿಮಾ ಬರಲಿದ್ದು, ಸದ್ಯ ಇದರ ಟ್ರೈಲರ್ ರಿಲೀಸ್ ಆಗಿದೆ. ಇಲ್ಲಿಯವರೆಗೂ ರೊಮ್ಯಾಂಟಿಕ್ ಲವರ್ ಬಾಯ್ ಆಗಿ ಕಾಣಿಸಿಕೊಂಡಿದ್ದ ಡಾರ್ಲಿಂಗ್ ಕೃಷ್ಣ ಇಲ್ಲಿ ಪಕ್ಕ ಮಾಸ್ ಆಕ್ಷನ್ ಹೀರೋ ಆಗಿ ಕಾಣಿಸಿಕೊಂಡಿದ್ದಾರೆ. Brat ಅಂದ್ರೆ ಹಾಳಾದವನು, ಕೆಟ್ಟವನು ಎಂಬ ಅರ್ಥ ಇದೆ.
Brat ಅಂದ್ರೆ ಟೀಚರ್?
ಹಾಳಾಗೋಗಿದ್ದಾನೆ ಅಂತ.
ಹಂಗಾದ್ರೆ ಈ ಚಿತ್ರದ ನಾಯಕ ಯಾವ ಹಾದಿ ಹಿಡಿದಿದ್ದಾನೆ, ಯಾಕೆ ಅವನು ಹಾಳಾದ ಎಂಬುದನ್ನು ನೀವು ಸಿನಿಮಾದಲ್ಲೇ ನೋಡಬೇಕು. ಆದ್ರೆ ಈಗ ರಿಲೀಸ್ ಆಗಿರೋ ಟ್ರೈಲರ್ ಇಂಟ್ರೆಸ್ಟಿಂಗ್ ಆಗಿದೆ. Brat ಚಿತ್ರದ ಕತೆ ಇತ್ತೀಚೆಗೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಬಿಡುಗಡೆಯಾದ ಕನ್ನಡ ಆಕ್ಷನ್ ಥ್ರಿಲ್ಲರ್ ಸಿನಿಮಾ ಇದಾಗಿದೆ. ಈ ಚಿತ್ರದ ಕಥೆ ಒಂದು ಅಪ್ಪ ಮಗನ ಸಂಘರ್ಷದ ಕಥೆಯಾಗಿದೆ. ನಾಯಕ ಡಾರ್ಲಿಂಗ್ ಕೃಷ್ಣ ಅವರು ನೆಗೆಟಿವ್ ಶೇಡ್ ಇರುವ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಚಿತ್ರದ ನಾಯಕಿ ಮನಿಷಾ ಕಂದಕೂರ್. ಕಥೆಯಲ್ಲಿ ನಾಯಕ ದುಡ್ಡು ಮಾಡಲು ಹೇಗೆ ಕ್ರಿಕೆಟ್ ಬ್ಯಾಟಿಂಗ್ ಜಾಲಕ್ಕೆ ಹೋದನು ಎಂಬುದು ಸೆಂಟರ್ ಪೀಸ್. ಈ ಚಿತ್ರದಲ್ಲಿ ಕುಟುಂಬ ಸಂಘರ್ಷ ಮತ್ತು ದುಶ್ಮನರ ವಿರುದ್ಧ ಹೋರಾಟದ ಮಿಶ್ರಣವಾಗಿದೆ. ನಿರ್ದೇಶಕ ಶಶಾಂಕ್ ಸಂಗೀತದಲ್ಲಿ ಅರ್ಜುನ್ ಜನ್ಯ ಅವರು ಕೆಲಸ ಮಾಡಿದ್ದಾರೆ. ಬೆಟ್ಟಿಂಗ್ ನಿಂದ ಹೇಗೆ ಯುವ ಸಮೂಹ ಹಾದಿ ತಪ್ತಾ ಇದೆ, ಬೇಗ ದುಡ್ಡು ಮಾಡಬೇಕು ಎಂದು ಆಸೆಯಲ್ಲಿ ಅಡ್ಡದಾರಿ ತುಳಿಯುತ್ತಾರೆ, ಭವಿಷ್ಯವನ್ನು ಹಾಳು ಮಾಡ್ಕೊಳ್ತಾ ಇದ್ದಾರೆ ಎಂಬುದನ್ನು ಇಲ್ಲಿ ಪಕ್ಕಾ ಎಂಟರ್ಟೈನಿಂಗ್ ವೇಗದಲ್ಲಿ ಹೇಳಿಕೊಟ್ಟಿದ್ದಾರೆ. ಡ್ರ್ಯಾಗನ್ ಮಂಜು, ರಮೇಶ್ ಇಂದಿರಾ ಈ ಸಿನಿಮಾ ವಿಲನ್ ಆಗಿ ಕಾಣಿಸಿಕೊಂಡಿದ್ದು, ಸದ್ಯ ಸಿನಿಮಾ ಮೇಲಿನ ಆಸಕ್ತಿಯನ್ನು ಟ್ರೈಲರ್ ಹೆಚ್ಚಿಸಿದೆ. ನಿರ್ದೇಶಕ ಶಶಾಂಕ್ ಕ್ರೆಡಿಬಿಲಿಟಿ ಉಳಿಸಿಕೊಂಡಿರುವ ನಿರ್ದೇಶಕ ಆಗಿರೋದ್ರಿಂದ ಪ್ರತಿ ಸಿನಿಮಾದಲ್ಲಿಯೂ ಅವರು ಹೊಸತನ ಟ್ರೈ ಮಾಡ್ತಾರೆ. ಸದಭಿರುಚಿಯ ಅಂಶಗಳ ಜೊತೆ ಸಿನಿಮಾ ಮಾಡ್ತಾರೆ ಎಂಬ ನಂಬಿಕೆ ಸಿನಿ ರಸಿಕರಲ್ಲಿ ಇರೋದ್ರಿಂದ Brat ಸಹ ಒಂದೊಳ್ಳೆ ಸಿನಿಮಾ ಆಗುವ ಸೂಚನೆಯನ್ನು ಕೊಡ್ತಾ ಇದೆ. ಕನ್ನಡ ಚಿತ್ರರಂಗಕ್ಕೆ ಮತ್ತೊಂದು ಹಿಟ್ ಸಿನಿಮಾ ಸಿಗಲಿದೆಯಾ ಅಂತ ಕಾದು ನೋಡಬೇಕಾಗಿದೆ ನಾವು ನೀವುಗಳು. Brat ಅನ್ನೋ ಟೈಟಲ್ ಅಲ್ಲೇ ಅರ್ಧ ಒತ್ತು ತೆಗೆದರೆ ಬ್ಯಾಟ್ ಅಂತ ಆಗುತ್ತದೆ. ಆಗಲೇ ಈ ಸಿನಿಮಾದಲ್ಲಿ ಕ್ರಿಕೆಟ್ ಬಗ್ಗೆ ಏನೋ ಸ್ಟೋರಿ ಇರುತ್ತೆ ಅನ್ನೋ ಊಹೆ ಸಿನಿ ರಸಿಕರಲ್ಲಿ ಸಿಕ್ಕಿತ್ತು. ಇನ್ನು ಈ ಸಿನಿಮಾ ಟೀಸರ್ ರಿಲೀಸ್ ಆದ್ಮೇಲಂತೂ ಅದು ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಆಗೋಯ್ತು. Brat ನಿಂದ ಮತ್ತೊಂದು ಎಕ್ಸೈಟಿಂಗ್ ನ್ಯೂಸ್ ಹೊರಬಿದ್ದರೆ ಪಟಾಪಟ್ ಅಂತ ಅರಳು ಹುರಿದಂತೆ ಮಾತನಾಡೋ ಚಿಪ್ಲಿ ಹಾಗೂ ಶ್ರೀನಿ ಈ ಸಿನಿಮಾದಲ್ಲಿಯೂ ಕ್ರಿಕೆಟ್ ಕಾಮೆಂಟ್ರಿ ಕೊಡ್ತಾರೆ ಎನ್ನಲಾಗಿದೆ.
ಶ್ರೀನಿ ಹಾಗೂ ಚಿಪ್ಲಿನ ಇಷ್ಟು ದಿನ ಟಿವಿ ಪರದೆ ಮೇಲೆ ನೋಡಿದ ಜನರಿಗೆ ಇಲ್ಲೊಂದು ಡಿಫರೆಂಟ್ ಅನುಭವ ಸಿಗಲಿದೆ. ಅವರ ಫನ್, ಕ್ರಿಕೆಟ್ ಬಗೆಗಿನ ಇನ್ಸೈಡ್ ವಿಚಾರಗಳನ್ನ ಅವರ ಬಾಯಲ್ಲಿ ಕೇಳ್ತಾ ಎಂಜಾಯ್ ಮಾಡಿದ್ದ ಪ್ರೇಕ್ಷಕರು ಈಗ ಬೆಳ್ಳಿ ತೆರೆ ಮೇಲೆ ನೋಡಬಹುದು. ಇದೀಗ ಸಿಲ್ವರ್ ಸ್ಕ್ರೀನ್ ಮೇಲೆ ಅವರ ಕ್ರಿಕೆಟ್ ಕಾಮೆಂಟ್ರಿ ಹೇಳೋ ಸೌಲಭ್ಯ Brat ಮೂಲಕ ಸಿಗಲಿದೆ. ಮತ್ತು ಈ ಸಿನಿಮಾದಲ್ಲಿ ನಮ್ಮ ಉತ್ತರ ಕರ್ನಾಟಕದ ಪ್ರತಿಭೆ ಬಾಳು ಬೆಳಗುಂದಿಯವರ ಹಾಡು ನಿಂಗಿ ನಿಂಗಿ ಸಾಂಗ್ ತುಂಬಾ ಫೇಮಸ್ ಆಗಿದೆ ಅಂತ ನಿಮಗೆ ಗೊತ್ತು. ಬಂಧುಗಳೇ, ಇದು ಈಗಿನ Brat ಸಿನಿಮಾದ ಮಾಹಿತಿ. ಈ ವಿಡಿಯೋದ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿಬಿಡಿ. ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೆ ಮತ್ತೊಂದು ವಿಶೇಷವಾದಂಥ ಡಿಫರೆಂಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ thanks for watching.